ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಶಾಖ ಮತ್ತೆ ಯಾರನ್ನೋ ಕಿಡ್ನಾಪ್ ಮಾಡಿಸೋ ಪ್ಲಾನ್ ಮಾಡ್ತಿದ್ದಾಳೆ. ಅತ್ತ ಕಡೆ ಚಾರು ಚಾರಿ ಇಬ್ರು ಕೂಡ ಹೂವಿನ ಚೆಂಡಿನ ಆಟದಲ್ಲಿ ಬ್ಯುಸಿ ಆಗಿದೆ. ಮಾನ್ಯತಾಗೆ ಸಾವಿನ ಕರೆ ಗಂಟೆ ಕಾಯ್ತಾ ಇದೆ. ಹಾಗಿದ್ರೆ ಏನಾಗ್ತದೆ, ಕಿಟ್ಟಿ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಮಾತನಾಡ್ತಿದ್ದಾರೆ. ಈ ಕಡೆ ಚಾರು ಅಂತೂ ನನ್ನ ಫಸ್ಟ್ ನೈಟ್ ಅಂತ ಹೇಳಿ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಕೇಳ್ತಿದ್ದಾಳೆ, ಹೇಳ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ಏನ್ರಿ ಯಾರ ಹತ್ರ ಈ ವಿಷಯನ ಮಾತಾಡ್ತಿದ್ದೀರಾ ಅಂತ ಚಾರಿ ಕೇಳ್ತಿದ್ದಾಗೆ, ಅದು ನನ್ನ ಫ್ರೆಂಡ್, ಅವಳ ಹತ್ರ ಫಸ್ಟ್ ನೈಟ್ ಬಗ್ಗೆ ಏನಾದರೂ ಟಿಪ್ಸ್ ಕೊಡ್ಬೋದು ಅಂತ ಕೇಳ್ತಿದ್ದೆ. ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ, ಅವಳು ಆಲ್ರೆಡಿ ಮದುವೆ ಆಗಿದ್ದಾಳೆ ಅಂದಾಗ ಏನ್ರಿ ನಿಮ್ಗೇನು ಅನ್ಸಲ್ವಾ, ಯಾರಾದರೂ ಈ ವಿಷಯದ ಬಗ್ಗೆ ಫೋನ್ ಮಾಡಿ ಕೇಳ್ತಾರ ಅಂತ ಹೇಳ್ತಿದ್ರೆ, ಇವತ್ತು ನಮ್ಮಿಬ್ಬರ ಫಸ್ಟ್ ನೈಟ್, ನೀನೇ ಅಲ್ವಾ ಶಾಸ್ತ್ರ ನೋಡಿರೋದು, ಟೈಮ್ ನೋಡಿರೋದು ಅಂತ ಹೇಳಿ ಫುಲ್ ರೊಮ್ಯಾಂಟಿಕ್ ಆಗಿ ಈ ಕಡೆ ತರಲೆ ಮಾಡೋಕೆ ಮುಂದಾಗ್ತಿದ್ದಾಳೆ ಈ ಕಡೆ ಚಾರು. ಅತ್ತ ಕಡೆ ಇಲ್ಲಿ ಎಲ್ಲಾ ರೀತಿಯ ಸಿದ್ಧತೆ ಆಗ್ತದೆ. ಇಲ್ಲಿ ಅಜ್ಜಿಗೆ ಕಾಫಿ ತಂದು ಕೊಡ್ತಾರೆ ಜಾನಕಿ ಅವರು. ಇವತ್ತು ಎಲ್ಲಾ ಕಾರ್ಯ ಕೂಡ ಒಳ್ಳೆ ರೀತಿ ಮುಗಿದ್ರೆ ಸಾಕು ಅಂದಾಗ ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಮದ್ವೆ ಆಗೋದೇ ಇಲ್ವೇನೋ ಅಂತ ಹೆದ್ರೋಗಿದ್ವಿ, ಆದ್ರೆ ಎಲ್ಲವೂ ಕೂಡ ಒಳ್ಳೇದಾಯ್ತು. ಹಾಗೆ ಈ ಒಂದು ಕಾರ್ಯನೂ ಕೂಡ ಒಳ್ಳೇದಾಗತ್ತೆ ಆ ಅಂತ ಹೇಳ್ತಿದ್ದಾಗೆ ಮಾನ್ಯತ ಅವರ ಕಾರು ಮನೆಗೆ ಎಂಟ್ರಿ ಕೊಡುತ್ತೆ. ಅತ್ತ ಕಡೆ ವೈಶಾಖ ತನ್ನ ತಮ್ಮ ವಿಶಾಲ್ನ ಭೇಟಿ ಮಾಡಿದಾಳೆ. ವಿಶಾಲ್ನ ಭೇಟಿ ಮಾಡದೆ ಏನ್ ಮಾಡ್ದೆ ನೀನು ಅಂತ ಹೇಳಿ ಕಪಾಳಕ್ ಬಾರಿಸ್ತಿದ್ದಾರೆ. ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ, ಕಿಟ್ಟಿನ ಸಾಯಿಸ್ಬಿಟ್ಟಿದ್ದೀನಿ ಅಂತ ಹೇಳ್ದೆ, ಆದ್ರೆ ಇವತ್ತು ಅವನು ಬದುಕ್ ಬಂದು ನನಗೇನೆ ಸಾಯಿಸ್ತೀನಿ ಅಂತ ಬೆದರಿಕೆ ಆಗ್ತಿದ್ದಾನೆ ಅಂದಾಗ, ಏನಕ್ಕ ಮಾತಾಡ್ತಿದ್ಯಾ ನೀನು, ಅವ್ನು ಸತ್ತಿದ್ದಾನೆ ಅಂತ ಕನ್ಫರ್ಮ್ ಮಾಡ್ಕೊಂಡೆ ನಾವಲ್ಲಿಂದ ಹೊರಟಿದ್ದು ಅಂದಾಗ, ಹೌದೌದು ಸತ್ತಿದ್ದಾನೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಹೊರಟೆ, ಈಗ ಅವನು ನನಗೆ ಸಾವಿನ ಬಾಗ್ಲನ್ನ ತೋರಿಸ್ತೀನಿ ಅಂತ ಹೇಳ್ತಿದ್ದಾನೆ. ಯಾವ ಗಳಿಗೆಯಲ್ಲಿ ಅವನು ನನಗೆ ಸಾಯಿಸ್ತಾನೋ ಇಲ್ವೋ ಅಂತ ಗೊತ್ತಿಲ್ಲ, ಆ ರೀತಿ ಅವನು ನನ್ನನ್ನ ಕಾಡ್ತಿದ್ದಾನೆ ಅಂತ ಹೇಳಿದ್ರೆ, ಅಯ್ಯೋ ಅಕ್ಕ ನೀನೇನು ಯೋಚನೆ ಮಾಡಬೇಡ, ಹಾಗಿದ್ರೆ ನಮ್ ಸೀಡು ಏನ್ ಮಾಡುದು ಅಂತಿದ್ದಾಗೆ ಸೀಡಂತೆ ಸೀಡು, ನಾವು ಬದುಕಿದ್ರೆ ಅಲ್ವಾ ಸೀಡು ಗೀಡು ಎಲ್ಲ, ಆ ತೂಕು ಕತ್ತಿ ತರ ಕಿಟ್ಟಿ ನನ್ಗೆ ತೂಗ್ತಿದ್ದಾನೆ, ಏನ್ ಮಾಡ್ಬೇಕು, ಜೀವ ಉಳಿಸ್ಕೊಂಡ್ರೆ ಸಾಕಾಗಿದೆ ನನ್ಗೆ ಅಂತ ಹೇಳ್ತಾರೆ. ಅಯ್ಯೋ ಅಕ್ಕ ಏನು ಯೋಚನೆ ಮಾಡ್ಬೇಡ, ಒಂದ್ ಕ್ಷಣ ಟೈಮ್ ಕೊಡು, ನೀನು ನೋಡ್ತಾ ಇರುವ ಕಿಟ್ಟಿನ ಹೇಗ್ ಮುಗಿಸ್ತೀನಿ ಅಂದಾಗ, ಸಾಕಪ್ಪ ಸಾಕು, ನೀನ್ ಮಾಡಿದ್ ಏನೂ ಕೂಡ ಸಾಕಾಗೋಗಿದೆ, ಏನ್ ಮಾಡ್ತಿ ಅನ್ನೋದನ್ನ ನೋಡಿದ್ದಾಗಿದೆ, ನೀನ್ ಸುಮ್ನೆ ಇದ್ರೆ ಒಳ್ಳೇದು, ಏನ್ ಮಾಡ್ಬೇಕು ಅಂತ ನನಗ್ ಗೊತ್ತದೆ, ಏನ್ ಮಾಡ್ಬೇಕು ಅನ್ನೋದನ್ನ ನಾನೇ ಮಾಡ್ತೀನಿ ಅಂತ ವೈಶಾಖ ಹೇಳ್ತಾರೆ. ತದನಂತರ ಮಾನ್ಯತವರು ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿದ್ದೆ, ಸೀರೆ ಪರತಾಮುನ ತಗೊಂಡಿದ್ದೆ, ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹೋ ಮಾನ್ಯತ ಅವರೇ ಬನ್ನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ ಬಿಬಿಯಲ್ಲಿ ಅಂತ ಹೇಳ್ತಿದ್ದಾರೆ. ಹೌದು ಜೈಶಂಕರ್ ಅವರು ಬರ್ಲಿಲ್ವಾ ಅಂದಾಗ, ಈ ಒಂದು ಶಾಸ್ತ್ರಕ್ಕೆ ಹೆಣ್ಮಕ್ಳಿದ್ರೇನೆ ಚಂದ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಹಾ ಹೌದು ಸರಿ, ನೀವು ಹೇಳೋದು ಒಳ್ಳೇದೇ ಅಂತ ಹೇಳ್ತಾರೆ. ನಂತರ ಚಾರು ಕೂಡ ಬರ್ತಾಳೆ. ಹಾಯ್ ಬೇಬಿ, ನಿನ್ಗೋಸ್ಕರ ಒಂದು ಎಕ್ಸ್ಪೆನ್ಸಿವ್ ಸ್ಯಾರಿ ತಗೊಂಡ್ ಬಂದಿದ್ದೀನಿ ಅಂತ ಹೇಳಿದಾಗ, ನೀನ್ ಎಕ್ಸ್ಪೆನ್ಸಿವ್ ಎಲ್ಲ ಹೊರಗಡೆ ಇಟ್ಟು ಬಂದಿದ್ರೆ ಆಗ್ತಾ ಇತ್ತು ಅಲ್ವಾ ಅಂತ ಚಾರು ಕೇಳ್ತಿದ್ದಾಳೆ. ಹೌದು ಬೇಬಿ, ಈ ಶಾಸ್ತ್ರ ಎಲ್ಲ ನಮ್ಮನೇಲೆ ನಡಿಬೇಕಾಗಿತ್ತು, ಆದ್ರೆ ಚೌಟ್ರಿಲಿ ಆ ರೀತಿ ಎಲ್ಲ ಆಗಿದ್ರಿಂದ ಇಲ್ಲಿ ನಡೀತಾ ಇದೆ. ಎಲ್ಲ ನಡೆದ್ರೇನು, ಎಲ್ಲ ಒಳ್ಳೆ ರೀತಿ ಆದ್ರೆ ಸಾಕು, ನಿನ್ಗೂ ಕೂಡ ನನ್ ಬುದ್ಧಿ ಗೊತ್ತಲ್ವಾ, ನಾನು ಇದೇ ರೀತಿ ಮಾತನಾಡೋದು ಅಂತ.
ಆ ಸುಮ್ನೆ ಆಗ್ಬಿಡು ಅಂತ ಮಾನ್ಯತಾ ಹೇಳ್ತಾರೆ. ತದನಂತರ ಸ್ಯಾರಿ ಫಲತಾಂಬೂಲನೆಲ್ಲ ಕೂಡ ಕೊಡ್ತಾರೆ. ಅಷ್ಟರಲ್ಲಿ ಈ ಕಡೆ ಕಿಟ್ಟಿ ಬರ್ತಾನೆ. ಏನು ನಮ್ಮ ಅತ್ತಿಗೆ ಅಮ್ಮ ಅಂತ ಹೇಳ್ತಿದ್ದಾಗ ಈ ಕಡೆ ಮಾನ್ಯತಾ ಕಿಟ್ಟಿನ ನೋಡಿ ಹಾಗೆ ಬೆದ್ರೋಗ್ತಿದ್ದಾರೆ. ಜೊತೆಗೆ ನನಗೆ ನಿಮ್ ಜೊತೆ ಮಾತನಾಡೋದಿದೆ ಅಂತ ಹೇಳ್ತಿದ್ದಾರೆ. ನಾನ್ ನಿಮ್ಮನ್ನ ನೋಡೇ ಇರ್ಲಿಲ್ಲ ಅಂತ ಮಾನ್ಯತಾ ಹೇಳ್ತಿದ್ದಾಗ ಇಲ್ಲಿ ರಾಮಾಚಾರಿ ಕೂಡ ಬರ್ತಾರೆ. ರಾಮಾಚಾರಿ ಕೂಡ ಬಂದು ಅತ್ತೆನ ಮಾತನಾಡಿಸ್ತಾರೆ. ಜೊತೆಗೆ ಇಲ್ಲಿ ತುಂಬಾ ಆಟಗಳನ್ನೆಲ್ಲ ಇಟ್ಕೊಂಡಿದ್ವಿ ಅಂತ ಹೇಳ್ತಿದ್ರೆ ಈ ಕಡೆ ಮಾನ್ಯತಾ ನಿಮ್ಗೆ ಇಷ್ಟನ ಅಳಿ ಅಂದ್ರೆ ಅಂದಾಗ ದೊಡ್ಡವರು ಏನೇ ಮಾಡಿದ್ರು ಅದರಿಂದ ಒಂದು ಒ- ಒಳ್ಳೆ ಉದ್ದೇಶ ಇರತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಅಂತಾರೆ. ಈ ಕಡೆ ಕಿಟ್ಟಿ ನಿಮ್ ಜೊತೆ ನಾನು ಮಾತನಾಡ್ಬೇಕಿತ್ತು ಅಂತ ಹೇಳಿದಾಗ ಜೊತೆಗೆ ಏನು ನೀವು ನನ್ನ ನೋಡಿಲ್ವಾ, ನನಗೆ ಯಾಕೋ ನೋಡಿದೀನಿ ಅಂತ ನೆನಪಿದೆಯಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಮಾನ್ಯತಾಗಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲೇ ಮಾತಾಡೋದಾ ಅಥವಾ ಹೊರಗಡೆ ಹೋಗಿ ಮಾತಾಡೋದಾ ಅಂತಿದ್ದಾಗೆ ಕಿಟ್ಟಿ ಪಾಪ ನಿನ್ ಜೊತೆ ಮಾತಾಡ್ಬೇಕು ಅಂತ ಅಂತಿದ್ದಾನೆ ಕೃಷ್ಣ. ಅವನ ಜೊತೆ ಹೊರಗಡೆ ಹೋಗಿ ಮಾತನಾಡ್ ಬರ್ತೀನಿ ಅಂತ ಫಲತಾಂಬೂಲನ ಕೊಟ್ಟಿದ್ದೆ. ಈ ಕಡೆ ಕಿಟ್ಟಿ ಜೊತೆ ಮಾತನಾಡೋದಕ್ಕೆ ಹೊರಗಡೆ ಹೋಗ್ತಾರೆ ಮಾನ್ಯತಾ. ಅತ್ತ ಕಡೆ ಮಾನ್ಯತಾನ ತರಾಟೆಗೆ ತಗೊಂಡಿದ್ದಾನೆ. ನೀನು ಮತ್ತೆ ನಿನ್ ಕಡೆ ವೈಶಾಖ ಇದಾರಲ್ಲ, ನೀವಿಬ್ರು ಏನು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ನಿಮ್ಮ ವೈಶಾಖಗೂ ಕೂಡ ಮೂರು ಆಪ್ಷನ್ ಕೊಟ್ಟಿದ್ದೀನಿ. ಒಂದು ಆ ಕೆರೆ ಇದೆಯಲ್ಲ ಅಲ್ಲಿ ಬಿದ್ದು ಸತ್ತೋಗೋದು, ಒಂದು ಸತ್ಯ ಹೇಳಿ ಓಡೋಗೋದು, ಇಲ್ಲ ಅಂದ್ರೆ ಮನೆಯವ್ರಿಗೆ ಸತ್ಯ ಹೇಳಿ ತನ್ಗೇನು ಅನ್ನೋದನ್ನ ಬಟಾ ಬಯಲು ಮಾಡಿ ಹೋಗಿ ಸತ್ ಸತ್ತೋಗೋದು. ಮೂರರಲ್ಲೂ ಕೂಡ ಒಂದೇ ಕಾಮನ್ ಥಿಂಗ್ ಸಾಯೋದು. ಹಾಗೆ ನಿನಗೂ ಕೂಡ ಆಪ್ಷನ್ ಕೊಡ್ತಾ ಇದ್ದೀನಿ ನೋಡು. ಇವತ್ತು ಎಲ್ಲ ಶಾಸ್ತ್ರ ಆಗ್ತದೆ, ನೀನ್ ಏನಾದ್ರೂ ಕಿತಾಪತಿ ಮಾಡಿದ್ರೆ ಖಂಡಿತ ಸುಮ್ನೆ ಇರೋದಿಲ್ಲ ಅಂದಾಗ ಅಯ್ಯೋ ನೀನು ನನ್ಗೆ ಈ ಮನೆ ಮಗ ಅಂತ ಗೊತ್ತಿರ್ಲಿಲ್ಲ ಕಿಟ್ಟಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಈಗ ಅಂದಾಗ ನೀನು ನಿನ್ ಕಡೆ ಆ ವೈಶಾಖ ನನ್ನನ್ನ ಹೇಗೆಲ್ಲ ಆಟ ಆಡಿಸಿ ನಂಬಿಸಿದ್ರೆ ಅಂತ ಗೊತ್ತಿದೆ, ನಾನೇನ್ ದಡ್ಡ ಅಲ್ಲ, ನೀನು ಖುಷಿ ಆಗ್ತಾ ಇದೆಯಾ, ಇದನ್ನೆಲ್ಲ ನಾನು ನಂಬೇಕಾ? ಸುಮ್ಮನೆ ಇವನ್ನೆಲ್ಲ ಆಟನ ನನ್ನ ಹತ್ರ ಇಟ್ಕೋಬೇಡ, ಏನಾದ್ರೂ ಹೆಚ್ಚು ಕಡಿಮೆ ನೀನು ಅವಳ ಜೊತೆ ಸೇರ್ಕೊಂಡು ಏನಾದ್ರೂ ಮಾಡಿದ್ರೆ ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ ಗೊತ್ತಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ. ಅಷ್ಟರಲ್ಲಿ ತಂಗಿ ಬರ್ತಾರೆ. ಅಣ್ಣ ಅಲ್ಲಿ ಎಲ್ಲರೂ ಕೂಡ ಕಾಯ್ತಿದ್ದಾರೆ, ಆಟ ಶುರು ಆಗ್ತದೆ ಅಂದಾಗ ಸರಿ ಆಯ್ತಮ್ಮ ಬರ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಿಟ್ಟಿ ಹೋಗ್ತಾರೆ, ಈ ಕಡೆ ಮಾನ್ಯತಾ ಕೂಡ ಜೊತೆಲಿ ಹೋಗ್ತಾರೆ. ಅತ್ತ ಕಡೆ ವೈಶಾಖ ಯಾರನ್ನೋ ಭೇಟಿ ಮಾಡಿದಾಳೆ, ಅದು ಬೇರೆ ಯಾರು ಅಲ್ಲ, ರೌಡಿಗಳು. ರೌಡಿಗಳನ್ನ ಭೇಟಿ ಆಗಿದೆ, ನಾನು ಹೇಳೋರ್ನ ನೀವು ಕಿಡ್ನಾಪ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ಯಾರು ಏನು ಅಂತ ಹೇಳಿ ಅಂದಾಗ ಇಲ್ಲೇ ಅಗ್ರಹಾರದ ಬೀದಿಲಿ ಕಿಡ್ನಾಪ್ ಮಾಡ್ಬೇಕಾಗಿರೋದು ಅಂದಾಗ ಏನ್ ಮೇಡಮ್ ಹೇಳ್ತಿದ್ರ, ಅಗ್ರಹಾರದ ಬೀದಿಲ್ಲ ಅಂದಾಗ ಯಾಕೆ ಏನು ಅಂದಾಗ ಏನಿಲ್ಲ ಮೇಡಮ್ ಹಾಗೆ ಸುಮ್ಮನೆ ಕೇಳಿದ್ವಿ, ತುಂಬಾ ಹತ್ರ ಅಲ್ವಾ ಅಂತ ಅದಕ್ಕೆ ಅಂತ ಹೇಳ್ತಾರೆ. ಹಾ, ಅಗ್ರಹಾರದ ಬೀದಿಲಿ ನೀವು ರಾತ್ರಿ ಸರಿಯಾಗಿ ಹತ್ತು ಗಂಟೆಗೆ ಕಿಡ್ನಾಪ್ ಮಾಡ್ಬೇಕು, ಎಲ್ಲಿ ಹೇಗ್ ಬರ್ಬೇಕು ಎಲ್ವನ ಕೂಡ ಯಾವ ರೂಮು ಅಂತ ನಾನೇ ತಿಳಿಸ್ತೀನಿ ಅಂತ ಹೇಳ್ತಾರೆ. ಸರಿ ಮೇಡಮ್ ಎಲ್ಲ ಕೂಡ ನಾವೇ ಕರೆಕ್ಟಾಗಿ ಮಾಡ್ತೀವಿ, ಬಟ್ ನೀವು ಮಾಡ್ಬೇಕಾಗಿರೋದು ಒಂದೇ, ಲೈಟನ್ನ ಆಫ್ ಮಾಡ್ಬಿಡಿ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ವೈಶಾಖ ಕಿಡ್ನಾಪ್ಗೆ ಡೀಲ್ ಕೊಟ್ಟು ಹೋಗ್ತಿದ್ದಾಳೆ. ಅಗ್ರಹಾರದ ಬೀದಿಲಿ ನಮ್ ಕಡೆಯವರೇ ಇದಾರಲ್ಲ ಅಂತ ಅನ್ಕೊಂಡಿದ್ದ ರೌಡಿ ಯಾರಿಗೋ ಕಾಲ್ ಮಾಡ್ತಾರೆ.
ನಂತರ ಈ ಕಡೆ ಹೂ ಚೆಂಡಿನ ಶಾಸ್ತ್ರ ನಡೀತದೆ. ಚಾರು ಮತ್ತೆ ಚಾರಿ ನಡುವೆ ಯಾರು ಫಸ್ಟ್ ಹಾಕ್ಬೇಕು ಅನ್ನೋದಕ್ಕೆ ರಾಜ ರಾಣಿನ ಕೂಡ ಇಲ್ಲಿ ಶ್ರುತಿ ಹಾಕ್ತಾಳೆ. ರಾಣಿನ ಸೆಲೆಕ್ಟ್ ಮಾಡ್ಕೋತಾಳೆ. ಈ ಕಡೆ ಚಾರು ಈ ಕಡೆ ಚಾರಿನ ಕೇಳಿದಾಗ ಇರೋದು ಒಂದೇ ಅಲ್ವಾ ಮೇಡಮ್, ರಾಣಿನ ರೆಡಿ ಮಾಡ್ಕೊಡು ಅಂದಮೇಲೆ ನನಗೆ ಆಯ್ಕೆ ಇರೋದು ರಾಜ ಮಾತ್ರ ಅಂತಾರೆ. ಫೈನಲಿ ಇಲ್ಲಿ ಹೂ ಚೆಂಡು ರಾಮಾಚಾರಿ ಪಾಲ್ಗಾಗುತ್ತೆ. ಫೈನಲಿ ರಾಮಾಚಾರಿನೇ ಹೂ ಚೆಂಡನ್ನ ಎಸಿಬೇಕಾಗಿದೆ. ಹೂ ಚೆಂಡು ಗುಲಾಬಿ ದಳ ತಾಕುವ ಹಾಗೆ ಎಸಿಬೇಕು ಅಂತ ಶ್ರುತಿ ಹೇಳ್ತಾಳೆ. ಜೊತೆಗೆ ಅದ್ರ ಜೊತೆ ಒಂದು ಒಂದು ಪಂಚಿಂಗ್ ಪ್ರೀತಿ ಡೈಲಾಗ್ಸ್ನ ಕೂಡ ಹೊಡಿಬೇಕು ಅಂತ ಅಜ್ಜಿ ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ಚಾರು ತನ್ನ ಹೆಂಡತಿಗೆ, ಪ್ರೀತಿಯ ಹೆಂಡತಿಗೆ, ಮುದ್ದಿನ ಹೆಂಡತಿಗೆ ಇಲ್ಲಿ ಒಂದೊಂದೇ ಪ್ರೀತಿಯ ಮಾತನ್ನ ಹೇಳ್ತಾ ಚೆಂಡನ್ನ ಎಸೆತಾ ಇದ್ರೆ, ಆ ಕಡೆ ಚಾರು ಕೂಡ ತನ್ನ ಪ್ರೀತಿಯ ರಾಮಾಚಾರಿಗೆ ಹಾಗೆ ಮುತ್ತಿನ ಈ ಮನೆಯ ಮುದ್ದು ಕಂದನಿಗೆ, ನನ್ನ ಕಾಲುಂಗುರ ಹಾಕಿದ ನನ್ನ ಮುದ್ದು ಪತಿದೇವರಿಗೆ ಪ್ರೀತಿಯ ಚೆಂಡು ಅಂತ ಹೇಳಿ ಅವಳು ಕೂಡ ಚೆಂಡನ್ನ ಎಸೆತಿದ್ದಾಳೆ. ಇದಕ್ಕೆ ಮಾನ್ಯತಾ ಮತ್ತೆ ಕಿಟ್ಟಿ ಕೂಡ ಸಾಕ್ಷಿ ಆಗಿದ್ದಾರೆ. ಚೆಂಡನ್ನ ನೋಡ್ತಾ ಇದ್ರೆ ಏನನ್ಸುತ್ತೆ ಗೊತ್ತಾ ಅಂತ ಹೇಳಿ ಇಲ್ಲಿ ಮಾನ್ಯತಾಗೆ ಚೋಕ್ ಕೊಡ್ತಿದ್ದಾರೆ. ಈ ಕಿಟ್ಟಿ ಒಳ್ಳೆಯವ್ರಿಗೆ ಕಾಲ್ಗೆ ಹೂವು ಹಾಕಿದ್ರೆ ಕೆಟ್ಟವ್ರಿಗೆ ಚಟಕ್ಕೆ ಚಟ್ಟಕ್ಕೆ ಹೂವು ಹಾಕೋದು ಕೂಡ ಗೊತ್ತದೆ. ಎಚ್ಚರಿಕೆಯಲ್ಲಿ ಏನಾದ್ರೂ ತರಲೆ ಗಿರ್ಲೆ ಮಾಡಿದ್ರೆ ನಿಮ್ಮ ಕತೆ ಮುಗಿಯುತ್ತೆ ಅಂತ ಹೇಳ್ತಿದ್ದಾನೆ ಇಲ್ಲಿ ಕಿಟ್ಟಿ ಮಾನ್ಯತಾಗೆ. ನಂತರ ಮಾನ್ಯತಾ ಮತ್ತೆ ಕಿಟ್ಟಿ ಕೂಡ ಕುತ್ಕೊಂಡಿದ್ದಾರೆ. ಹೂ ಚೆಂಡಿನ ಆಟ ನಡೀತಾ ಇದ್ರೆ ಅದ್ರ ನಡುವೆ ವೈಶಾಖ ಬರ್ತಾಳೆ. ಬನ್ನಿ ಅಂತ ಹೇಳಿ ಕನ್ಸನ್ನೆ ಮಾಡ್ತಿದ್ದಾಳೆ. ಮಾನ್ಯತಾ ಕೂಡ ಹೋಗ್ತಾರೆ. ಇಲ್ಲಿ ವೈಶಾಖ ರೂಮಲ್ಲಿ ಮಾನ್ಯತಾ ಮತ್ತೆ ವೈಶಾಖ ಮತ್ತೆ ಮಾನ್ಯತಾ ಇಬ್ರು ಕೂಡ ಮಾತನಾಡ್ತಿದ್ದಾರೆ. ಇಲ್ಲಿ ಖಂಡಿತವಾಗ್ಲೂ ಇವತ್ತು ಆ ಕಿಟ್ಟಿ ಹೇಳೋದಿಲ್ಲ ಅಂತ ಅನ್ನಿಸ್ತದೆ. ಯಾವುದೇ ಕಾರಣಕ್ಕೂ ಈ ಶಾಸ್ತ್ರ ನಡಿಬಾರ್ದು ಅಂತಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಈ ಶಾಸ್ತ್ರ ನಡಿಬಾರ್ದು. ಆ ಕಿಟ್ಟಿ ಇವತ್ತು ಶಾಸ್ತ್ರ ಮುಗಿಯೋ ತನಕ ಹೇಳದೆ ಇರಬಹುದು, ಆದ್ರೆ ಖಂಡಿತ ನಾಳೆ ಹೇಳೇ ಹೇಳ್ತಾನೆ. ಹೇಳ್ದಿದ್ದಾಗೆ ನಮ್ಮ ಆಯಸ್ಸು ಕೂಡ ಕಡಿಮೆ ಆಗುತ್ತೆ. ಅವನು ಒಳ್ಳೆ ನನ್ನ ನೆತ್ತಿ ಮೇಲೆ ತೂಗ್ತಿರತಕ್ಕಂತ ತೂಗುಗತ್ತಿ ತರ ಕಾಣಿಸ್ತಿದ್ದಾನೆ. ಅದಕ್ಕೆ ನಮ್ಮ ಆಯಸ್ಸನ್ನ ಮುಂದಕ್ಕೆ ಹಾಕ್ಬೇಕು ಅಂದ್ರೆ ಖಂಡಿತ ನಾವೇನಾದ್ರೂ ಪ್ಲಾನ್ ಮಾಡ್ಲೇಬೇಕು ಅಂದಾಗ ರಿಸ್ಕ್ ಅಲ್ವಾ, ಏನ್ ಮಾಡೋದು ಅಂದಾಗ ನಮ್ಮ ಜೀವನ ಉಳಿಸ್ಕೋಬೇಕು ಅಂದ್ರೆ ನಾವು ರಿಸ್ಕ್ ಅನ್ನ ಎದುರಿಸ್ಲೇಬೇಕಾಗತ್ತೆ. ಇವತ್ತು ನಾನು ಪಕ್ಕಾ ಪ್ಲಾನ್ ಮಾಡಿದ್ದೀನಿ, ಖಂಡಿತ ಅದು ವರ್ಕೌಟ್ ಆಗ್ಲೇಬೇಕು, ವರ್ಕೌಟ್ ಆಗತ್ತೆ. ಅದು ಆಗ್ತಿದ್ದಾಗ ಇವತ್ತು ಯಾವುದೇ ಕಾರಣಕ್ಕೂ ಈ ಶಾಸ್ತ್ರ ನಡಿಬಾರ್ದು. ಆಮೇಲೆ ಹದಿನೈದು ದಿನ ಒಳ್ಳೆ ಶಾಸ್ತ್ರ ಇಲ್ಲ ಅಂತ ಹೇಳ್ತಾರೆ. ನೀನು ಆ ಆ ನಾರಾಯಣಾಚಾರ್ಗೆ ಹೇಳಿ ಮುಂದಕ್ಕೆ ಹಾಕಿಸ್ಬಹುದಿತ್ತಲ್ವಾ ಅಂದಾಗ ಆ ಪ್ರಯತ್ನ ಕೂಡ ಮಾಡ್ದೆ, ಆದ್ರೆ ನೀವು ಕಳ್ಸಿದ್ರಲ್ಲ ಕಿಟ್ಟಿ, ಅವನು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ಲ ಅಂದಾಗ ಹೌದು ನನಗೂ ಕೂಡ ಎಚ್ಚರಿಕೆ ಕೊಟ್ಟುತ್ತಾನೆ ಅಂತ ಮಾನ್ಯತಾ ಹೇಳ್ತಾರೆ. ಅದಕ್ಕೇನೆ ಇವತ್ತು ಈ ಶಾಸ್ತ್ರ ನಡೆಯೋದಿಲ್ಲ. ಆಮೇಲೆ ನಿಮ್ಗೆ ಹದಿನೈದು ದಿನ ಟೈಮ್ ಸಿಗುತ್ತೆ. ಆ ನಂತರ ನಿಮ್ಮ ಮಗಳನ್ನ ನೀವು ಹೇಗೆ ಕರ್ಕೊಂಡು ಹೋಗ್ತಿರೋ ಗೊತ್ತಿಲ್ಲ. ಮೊದಲು ನಿನ್ನ ಮಗಳನ್ನ ನೀನು ಮನೆಗೆ ಕರ್ಕೊಂಡು ಹೋಗ್ಬಿಡು, ಇಲ್ಲ ಅಂದ್ರೆ ಖಂಡಿತ ನಾನೇ ಏನಾದರೂ ಮಾಡ್ಬಿಡ್ತೀನಿ. ಒಳ್ಳೆ ಇರಿಟೇಟ್ ಮಾಡ್ತಿದ್ದಾಳೆ ನನಗೆ ಅವಳು ಅಂತದ್ದಾಗೆ ಶ್ರುತಿ ಬಂದು ಅಯ್ಯೋ ಬೇರೆ ಆಟ ಶುರು ಆಗ್ತದೆ ಅತ್ತೆ, ಅದಕ್ಕೆ ಬನ್ನಿ ಅಂದಾಗ ನಾನು ಬರ್ತೀನಿ ನೀನು ಹೋಗು ಅಂತ ಹೇಳ್ತಾರೆ. ನಂತರ ಇಲ್ಲಿ ಮಾನ್ಯತಾ ವೈಶಾಖ ಇಬ್ರು ಕೂಡ ಸೇರ್ಕೊಂಡು ಚಾರುನ ಕಿಡ್ನಾಪ್ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ವೈಶಾಖ ಚಾರುನ ಕಿಡ್ನಾಪ್ ಮಾಡಕ್ ಹೋಗಿ ಅವಳೇ ಕಿಡ್ನಾಪ್ ಆಗ್ಬಿಡ್ತಾಳ. ಈ ಒಂದು ಶಾಸ್ತ್ರ ನಡಿಬಾರ್ದು ಅಂತ ಅನ್ಕೊಂಡಿರೋ ಅವರ ಪ್ಲಾನ್ ವರ್ಕೌಟ್ ಆಗುತ್ತಾ ಇಲ್ವಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿಬೇಡಿ.